ತಾಲೂಕಿನ ಮಾನ್ವಿ ಸಿಂಧನೂರು ಹೆದ್ದಾರಿಯಲ್ಲಿ ಮಾನ್ವಿ ಪಟ್ಟಣದ ಶಾರದಾ ಶಾಲೆಯ ವಿದ್ಯಾರ್ಥಿಗಳನ್ನು ಕೊಟ್ನೇಕಲ್ ಗ್ರಾಮಕ್ಕೆ ಬಿಟ್ಟು ಬರುವುದಕ್ಕೆ ಹೋಗುತ್ತಿದ್ದ ಶಾರದಾ ಶಾಲಾ ವಾಹನ ಹಾಗೂ ಸರಕು ಸಾಗಣೆ ಲಾರಿ ನಡುವೆ ಅಪಘಾತದಲ್ಲಿ ಶಾಲಾ ವಾಹನದಲ್ಲಿದ್ದ 8ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಸಣ್ಣಪುಟ್ಟ ಗಾಯಗಳಾಗಿದ್ದು, ಚಿಕಿತ್ಸೆಗಾಗಿ ಪಟ್ಟಣದ ಖಾಸಗಿ ಲಕ್ಷ್ಮೀ ಆಸ್ಪತ್ರೆಯಲ್ಲಿ ಶಾಲಾ ಮಕ್ಕಳನ್ನು ದಾಖಲಿಸಲಾಗಿದ್ದು, ಆಸ್ಪತ್ರೆಯ ವೈದ್ಯರು ಮಕ್ಕಳಿಗೆ ಅಗತ್ಯ ಚಿಕಿತ್ಸೆ ನೀಡುತ್ತಿದ್ದಾರೆ. ಅವರಲ್ಲಿ ಸನ್ನಿಧಿ ಎನ್ನುವ ವಿದ್ಯಾರ್ಥಿಯನ್ನು ಹೆಚ್ಚಿನ ಚಿಕಿತ್ಸೆಗಾಗಿ ರಾಯಚೂರಿನ ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಮಾಹಿತಿ ದೊರೆಯುತ್ತಿದ್ದಂತೆ ಲಕ್ಷ್ಮೀ ಆಸ್ಪತ್ರೆಗೆ ತಾಲೂಕಿನ ಆರೋಗ್ಯಾಧಿಕಾರಿ ಡಾಕ್ಟರ್ ಶರಣಬಸವರಾಜ್ ಆಗಮಿಸಿ ಮಕ್ಕಳಿಗೆ ನೀಡುತ್ತಿರುವ ಚಿಕಿತ್ಸೆಯ ಕುರಿತು ಆಸ್ಪತ್ರೆಯ ವೈದ್ಯರಿಂದ ಮಾಹಿತಿ ಪಡೆದರು. ತಹಸೀಲ್ದಾರ್ ಭೀಮರಾಯ ಬಿ ರಾಮಸಮುದ್ರ, ಕ್ಷೇತ್ರ ಶಿಕ್ಷಣಾಧಿಕಾರಿ ಚಂದ್ರಶೇಖರ್ ಡಿ ಹಾಗೂ ಶಾರದಾ ಶಿಕ್ಷಣ ಸಂಸ್ಥೆಯ ಆಡಳಿತ ಮಂಡಳಿಯವರು ಉಪಸ್ಥಿತರಿದ್ದರು. ಮಾನ್ವಿ ಪೊಲೀಸ್ ಠಾಣೆಯ ಪೊಲೀಸ್ ಅಧಿಕಾರಿಗಳು ಆಸ್ಪತ್ರೆಗೆ ಆಗಮಿಸಿ ಮಕ್ಕಳಿಂದ ಘಟನೆಯ ಕುರಿತು ಮಾಹಿತಿ ಪಡೆದರು.
ಏನಾಯ್ತು ಪುಟ್ಟ?
ಡಿಗ್ರಿ ಕಾಲೇಜು ಪೆಟ್ರೋಲ್ ಬಂಕ್ ಮುಂದೆ ಆಯ್ತು.
ಪೆಟ್ರೋಲ್ ಬಂಕ್ ಮುಂದೆ ಆಯ್ತಾ? ಏನು ಲಾರಿ ಬಂದು ಇದಾಯ್ತಾ?
ಪೆಟ್ರೋಲ್ ಬಂಕ್ನಿಂದ ಲಾರಿ ಬರ್ಬೇಕಾದ್ರೆ ಅಂಬಣ್ಣ ಸ್ಪೀಡ್ ಓಡ್ಸಕತ್ತಿದ್ದ, ಅವಾಗ ಗೊತ್ತಿತ್ತು.
ಹಾಂ ಹಾಂ, Bus.
Bus accident.
ಏನು ಹೆಸರು?
Vaishnavi.
Vaishnavi. ಜೋರು ಮಾತಾಡ ಪುಟ್ಟ. ಏನಾಯ್ತಮ್ಮ ಆಕ್ಸಿಡೆಂಟ್ ಹೆಂಗಾಯ್ತು?
ಅಂಕಲ್, ನಾವು ಬಸ್ ಹೋಗ್ತಿದ್ವಿ ಅಂಕಲ್. ಅದು ಲಾರಿ ಪೆಟ್ರೋಲ್ ಹಾಕ್ಸ್ಕೊಂಡು ಬರತ್ತಾಗ ಅದು ಬರಕತ್ತು ಅಂಕಲ್. ನಾವು ಹಾರನ್ ಹೊಡಕತ್ತೀವಿ ಅಂಕಲ್, ಬಿದ್ದು ಬಿಡ್ತು.
ಹ್ಞೂ, ಏನು ಲಾರಿ ಪೆಟ್ರೋಲ್ ಹಾಕ್ಸ್ಕೊಂಡ್ ಬರ್ತಾ ಇತ್ತಾ?
ಬರಕತ್ತು ಅಂಕಲ್, ಟರ್ನ್ ಆಗೈತೆ ಅಂಕಲ್.
ಹಾಂ
ನಾವು ನಮ್ಮ ಪಾಡಿಗೆ ನಾವು ಹೋಗ್ತಾಯಿದ್ವಿ ಅಂಕಲ್. ಅದು ಹಾರನ್ ಹೊಡ್ಲೆ ಹೊಡಕತ್ತಿದ್ನ ಅಂಕಲ್ ನಮ್ಮ ಬಸ್ ಡ್ರೈವರು.
ಹಾಂ, ಅದು ಹಂಗೆ ಬಂದ್ಬಿಡ್ತೇನೆ ಲಾರಿ.
ಹಂಗೆ ಬಿದ್ದು ಬಿಡ್ತು.
ಹಂಗಾಗಿ ಬಸ್ ಹೋಗಿ ಅದಕ್ಕೆ ಲಾರಿ ಗುದ್ದದ.
ಹ್ಞೂ.
ಹೌದು. ಎಷ್ಟು ಜನ ಇದ್ರಮ್ಮ ಗಾಡಿಯಾಗ ಬಸ್ನಾಗ?
7 members.
7 members ಇದ್ರೆ. ಓಕೆ.
ಮಾತಾಡಿಲ್ಲ, ಮಾತಾಡತ್ನ ಕೂಡ.
ಏನಾಗಿದಪ್ಪಿ?
ಏನಾಯ್ತು ಮಾತಾಡು.
ಇಲ್ಲಿ ಪೆಟ್ಟು ಬಿದ್ದಿದೆ.
ಅಲ್ಲ, ಹೆಂಗಾಯ್ತದು?
ಹೆಂಗಾಯ್ತು ಆಕ್ಸಿಡೆಂಟ್ ಹೇಳು,
ವ್ಯಾನ್ನಾಗ ಎಷ್ಟು ಜನ ಇದ್ರಿ?
ವ್ಯಾನ್ನಾಗ 15ರಕ್ಕಿಂತ ಜಗ್ಗಿ.
ಹಾಂ ಹಾಂ, ಏನೇನಾಯ್ತು, ಹೆಂಗಾಯ್ತು ಅದು ಹೆಂಗೆ?
ಅದನ್ನ ನೋಡಿ ಮಾತಾಡು.
ಅದು ರ್ಯಾಲಿ ಪೆಟ್ರೋಲ್ ಹಾಕ್ಸ್ಕೊಂಡು ಈ ಕಡೆ ಬರಕತ್ತಿತ್ತು.
ಹಾಂ
ಅದಕ್ಕೆ ಆತ ಅಂಬನ್ ಸೀದಾ ಆ ಕಡೆ ಹೋಗತ್ತೆ ಸೈಡಿಗೆ.
ಹಾಂ
ಆತ ಇಂಡಿಕೇಟರ್ ಹಾಕಿ ಸೈಡ್ ಹೊಡ್ಸ್ಕೊಳಕತ್ತಿದ್ದ ಟ್ರಕ್ನಾತ. ಈತ ನಮ್ಮ ಡ್ರೈವರು ಹೋಗಿ ಗುದ್ದಾರ.
ಹಾಂ, ಯಾರು ಬಸ್ ಡ್ರೈವರ್?
ಹ್ಞೂ.
ನಿಮ್ಮ ಬಸ್ ಡ್ರೈವರ್? ಹಾಂ,
17 ಜನ.
17 ಜನ ಇದ್ರಿ.
7 ಜನ. ನಿಮ್ದು ಯಾವ ಊರು?
ಹೀರಾಕೊಟ್ನಕ.
ಇದು ಘಟನೆ ಆಗಿದ್ದು ಎಲ್ಲಿದು?
ನಯಾರ ಪೆಟ್ರೋಲ್ ಬಂಕ್.
ಹ್ಞೂ ಹ್ಞೂ ಹ್ಞೂ.
ಎಷ್ಟು ಜನಕ್ಕೆ ಏಟಾಗಿದೆ ಈಗ?
5 ಮಂದಿ.
5 ಜನಕ್ಕೆ ಏಟಾಗಿದೆ.
ಅದು ಹೆಂಗಾಯ್ತು ಏನಾದರೂ ಗೊತ್ತಾ ನಿಮ್ಗೆ?
ಒಬ್ಬ ಲಾರಿ ಹತ್ತ ಯೂ ಟರ್ನ್ ತಗೊಳಕತ್ತಿದ್ದ.
ಹ್ಞೂ.
ಸ್ಕೂಲ್ ಬಸ್ ಸ್ಪೀಡ್ ಹೋಗುತ್ತೆ.
ಸ್ಪೀಡ್ ಹೋಯ್ತು. ಸ್ಕೂಲ್ ಬಸ್ಸೇ ಇದಾಯ್ತಾ ಗುದ್ದಿದ್ದು?
ಇಂಡಿಕೇಟರ್ ಹಾಕಿದ್ನ ಸ್ಕೂಲ್ ವ್ಯಾನ್ ಡ್ರೈವರು?
ಲಾರಿ
ಲಾರಿ ಹಾಕಿದ್ದು.
ಲಾರಿ ಹಾಕಿದ್ದಾರೆ, ಲಾರಿ ಮೇನ್ ಟರ್ನ್ ಆಯ್ತು ಲಾರಿ ಸರ್.
ನಿಮ್ಮ ಬಸ್ ಸ್ಪೀಡ್ ಇತ್ತಾ ಏನು?
ಸ್ಪೀಡ್.
ಫುಲ್ ಸ್ಪೀಡ್ ಇತ್ತಾ?
ಸ್ವಲ್ಪ ಸ್ಪೀಡ್.
ಸ್ವಲ್ಪ ಸ್ಪೀಡ್ ಇತ್ತಾ? ಇತನೇ ಹೋಗಿ ಗುದ್ದನಾ ಹೆಂಗೆ?
ಅಥವಾ ಯೂ ಟರ್ನ್.
ಅದು ಯೂ ಟರ್ನ್ ಏನಿದೆ, ಅದು ಬೋರ್ಡ್ ಇಲ್ಲ ಅಲ್ಲಿ, ನನ್ಗೆ ಗೊತ್ತಿದೆ ಅದು.
ಜೀಬ್ರಾ ಕ್ರಾಸಿಂಗ್ ಒಂದು ವೈಟ್ ಲೈನ್ಸ್ ಹಾಕ್ಬೇಕು, ಮಕ್ಕಳು ಸ್ಟಾಪ್ ಅಂತ ಒಂದು ಸೈನ್ ಹಾಕ್ಬೇಕು. ಇಲ್ಲ ಅಂತಂದ್ರೆ ಇಂಥವೆಲ್ಲ
ಮೀಟಿಂಗ್ ಇದ್ದಂಗೆ ಇದೆ ಸರ್. ನಮ್ದು ಒತ್ತಾಯ ಇಷ್ಟೇ ಸರ್.
ನಮ್ದೇನಿಲ್ಲ ಸರ್, ಸಮಾಜ ಪರವಾದಂತ ಕಾಳಜಿ.
ನೋಡಿಲ್ಲ.
ಪಾಪ ರಾಮ್ ನಾಯಕ್ ಅವ್ರು, ನಾವೆಲ್ಲ ಲೋಯಲ ಸ್ಕೂಲ್ ಇದ್ದಾಗ ಆ ಮಕ್ಕಳ ಕಾಲ್ ಸರ್, ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ.
ಇಲ್ಲ, ಗೊತ್ತಿದೆ ನನಗೆ. ಈಗ ಇನ್ಸಿಡೆಂಟ್ ಬಗ್ಗೆ
ಆ ಕಾಲ್ ಕಟ್ಟಾದಾಗ ಮನೇಲಿ ಒಂದು ತನ್ನ ಉಣ್ತಾ ಇದ್ದೆ ನಾನು, ಹಂಗೆ ಕರೆದ್ರೆ ಹಂಗೆ ಓಡೋಗಿ ಆ ಹುಡುಗನ್ ಹಿಂಗ್ ಎತ್ತಿದಾಗ ನಾನು ಕಾಲಲ್ಲೇ ಇದಾವಂತಂದ್ರೆ ನನ್ನ ಶೂ ಅಲ್ಲೇ ಇದಾವಂತ, ಅವ್ ಕಾಲ್ ಕಟ್ಟಾಗಿ ಗೊತ್ತಿಲ್ಲ ಮಕ್ಕಳಿಗೆ.
ಈಗ ಆ ಟೈಮಲ್ಲಿ ನಾವು ವಾದ ವಿವಾದ ಮಾಡಕ್ ಬರಲ್ಲ ಫಸ್ಟ್.
ಇಲ್ಲ ಸರ್, ಈಗ
ಏನ್ ಸರ್ ಇದು ಖಾಸಗಿ ಶಿಕ್ಷಣ? ನಾವು ಹೋರಾಟದ ಮುಖಾಂತರ ನಿಮ್ಗೆ ಗಮನ ಕೊಟ್ಟಿದ್ದೀವಿ, ಪದೇ ಪದೇ ಕೊಡ್ತಾನೆ ಇರೋಣ.
ಮಕ್ಕಳನ್ನ ಕೇಳಬೇಕಾದ್ರೆ ಸ್ಟೇಟ್ಮೆಂಟ್ ಕೊಡ್ತಾರ, ಡ್ರೈವರ್ ಒಬ್ಬನೇ ಇದ್ದ ಅಂತ ಹೇಳಿ. ಡ್ರೈವರ್ಗೆ ಏಟಾಗಿತ್ತು, ಮಕ್ಕಳಿಗೆ ಏಟಾಗಿತ್ತಪ್ಪ ಅಂದ್ರೆ ಮಕ್ಕಳು ಯಾರು?
ಸರ್, ಎಲ್ಲರ
ಅವರು ಗುಲ್ಬರ್ಗದಿಂದ ಲೆಟರ್ ಬರೆದಿದ್ದಾರೆ. ಇದ್ರ ಬಗ್ಗೆ ನಾವು ನಿಮಗೂ ಸುಮಾರು ಸಲ ಲೆಟರ್ ಕೊಟ್ಟಿದ್ದೀವಿ. ನೀವು ಆಕ್ಷನ್ ತಗೋಬೇಕು ಸರ್, ಇಲ್ಲಾಂದ್ರೆ ನಾವು ಇದ್ರ ಲೋಕಾಯುಕ್ತರಲ್ಲಿ ಇದೆ ಈ ಪ್ರಕರಣ ಪದೇ ಪದೇ ಇದೇ ಆಗ್ತದಲ್ಲ. ಅಂದ್ರೆ ಇಲ್ಲಿ ಪದೇ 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 ಖಾಸಗಿ ಶಿಕ್ಷಣ ಸಂಸ್ಥೆ ವಿರುದ್ಧ ತಗೋಬೇಕು ಸರ್. ನೀವು ಸೇಫ್ಟಿ ಮೀಟಿಂಗ್ ತಗೊಳ್ಳಿ.
ಸರ್, ಅಟ್ಲೀಸ್ಟ್ BOಗೆ.
ಅಲ್ಲ.